ಎಲ್ಲ ಪತ್ರಿ ಪತ್ರಿಕಾ ಮಾಧ್ಯಮದವರಿಗೆ ನಮ್ಮ ಪಂಚಮಸಾಲಿ ಬಸವಜಯ ಮೃತ್ಯುಂಜಯ ಸ್ವಾಮಿಗಳ ಒಂದು ಇಪ್ಪತ್ತನೇ ತಾರೀಕಿಗೆ ಏನು ಸಭೆ ಮಾಡ್ಬೇಕಂತ ಕರೆದಾರ, ಅದ್ರ ಬೆಂಬಲಾರ್ಥವಾಗಿ ಇವತ್ತು ನಾವು ಕಟ್ಪಟ್ಟಿ ಫಾರ್ಮ್ ಹೌಸ್ನಲ್ಲಿ ಇಳಕಲ್ ತಾಲೂಕು ಪಂಚಮಸಾಲಿಯವರು, ಹುನಗುಂದ ತಾಲೂಕು ಪಂಚಮಸಾಲಿ ಎಲ್ಲ ಮುಖಂಡರು, ಎಲ್ಲ ಹಳ್ಳಿ ಗ್ರಾಮಸ್ಥರು ಭಾಗವಹಿಸಿವಿ. ಇವತ್ತು ಇಪ್ಪತ್ತನೇ ತಾರೀಕಿಗೆ ಏನು ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಒಂದು ಸಭೆ ಕರೆದಾರ, ಎಲ್ಲ ಭಕ್ತರಿಗೂ ನಾವು ಅವರ ಇಡೀ ತಾಲೂಕು ಅವರಿಗೆ ಬೆಂಬಲವಾಗಿ ನಾವು ಇರ್ತೀವಿ. ಇವತ್ತೇನೈತಿ ರಾಜ್ಯ ಕರ್ನಾಟಕ ರಾಜ್ಯದೊಳಗೆ ಪಂಚಮಸಾಲಿ ಸಮಾಜನ ರಾಜ್ಯ ಮಟ್ಟದೊಳಗೆ ಗುರುತಿಸಿದವರು ಅಂದ್ರೆ ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಇವತ್ತು ಒಂದು ಪಂಚಮಸಾಲಿ ಸಮಾಜಕ್ಕೆ ಅವರು ಒಂದು ದೊಡ್ಡ ಶಕ್ತಿ. ಕರ್ನಾಟಕ ರಾಜ್ಯದಾಗಲಿ ಬೇರೆ ಅನ್ಯ ದೇಶದೊಳಗೂ ನಮ್ಮ ಸಮಾಜದವರು ಉದ್ಯೋಗದ ಮೇಲೆ ಹೋದವ್ರಿಗೂ ಎಲ್ಲರನ್ನೂ ಸಂಪರ್ಕ ಮಾಡಿಕೊಂಡು ಒಂದು ಅವ್ರು ನಮಗೆ ಶಕ್ತಿ ಅದರ. ಆನಂತರ ನಾವು ಆ ಶಕ್ತಿ ಅವರು ನಮ್ಮ ಪೀಠಕ್ಕೆ ಅವರ ಪ್ರಥಮ ಜಗದ್ಗುರುಗಳು ಅವರ ಕೊನೆಯವರೆಗೂ ಇವತ್ತು ಈ ಭೂಮ ಮಂಡಲ ಎಲ್ಲಿವರೆಗೆ ಇರುತ್ತೋ ಸೂರ್ಯಚಂದ್ರ ಇರೋವರೆಗೂ ನಮ್ಮ ಸಮಾಜಕ್ಕೆ ಅವರ ಸ್ವಾಮಿಗಳು. ಅವ್ರನ್ನ ಬದಲಾವಣೆ ಮಾಡೋಂಥ ಪ್ರಶ್ನೆ ಇಲ್ಲ. ಅದು ಟ್ರಸ್ಟ್ನರಿಗೆ ಸ್ವಾಮೀಜಿಯವರಿಗೆ ಯಾವುದೋ ಕೆಲವೊಂದು ಗೊಂದಲಗಳು ಅದಾವು. ಆ ಗೊಂದಲಗಳನ್ನು ಇಷ್ಟು ಪತ್ರಿಕೆಯವ್ರ ಮುಂದಾಗಲಿ ಬಹಿರಂಗವಾಗಿ ಪಬ್ಲಿಕ್ ಮತ್ತು ದೃಶ್ಯ ಮಾಧ್ಯಮದವ್ರ ಮುಂದೆ ಹೇಳ್ಕೊಳ್ಳೋದ್ರದ ನಾಲ್ಕು ಗೋಡೆಗಳ ಮಧ್ಯೆ ಕುಂತು ಈ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕಾಯ್ತು. ಈ ಸಮಾಜ ನಮ್ಮದು ದೊಡ್ಡ ಸಮಾಜ, ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತಾವು, ಟ್ರಸ್ಟ್ನವ್ರಿಗಾಗಿರ್ಬೋದು ಸ್ವಾಮೀಜಿಯವ್ರಿಗಾಗಿರ್ಬೋದು. ಈಗ ರಾಜಕಾರಣದೊಳಗೆ ಎಲ್ಲರೂ ಇದಕ್ಕೆ ಇವತ್ತೇನು ಪಕ್ಷಾತೀತವಾಗಿ ನಾವಿಲ್ಲಿ ಬಂದೀವಿ, ಆದ್ರೆ ಎಲ್ಲ ಪಕ್ಷದಾಗೂ ನಮ್ಮ ಜನಾಂಗ ಐತಿ. ಆ ಜನಾಂಗದವ್ರಿಗೆ ಎಲ್ಲೋ ಕೆಲವೊಂದು ಸಣ್ಣ ಪುಟ್ಟ ಅನ್ಯಾಯ ಆದಾಗ ಧ್ವನಿ ಎತ್ತಬೇಕಾಗತ್ತೆ. ಆ ಸ್ವಾಮೀಜಿ ನಮ್ಮ ಸಮಾಜದ ಪರವಾಗಿ ಧ್ವನಿ ಎತ್ತ್ಯಾರ. ಮುಂದೆ ಏನೈತಿ ಅದು ಆ ಪಕ್ಷಕ್ಕೆ ಬಿಟ್ಟಿದ್ದು. ಈಗೇನೈತಿ ಇದನ್ನ ಆ ಸಮಸ್ಯೆಯನ್ನು ತಂದು ನಮ್ಮ ಸಮಾಜಕ್ಕೆ ಹಾಕೋದು ಬೇಡ. ನಮ್ಮ ಸಮಾಜ ನಾವೆಲ್ಲರೂ ಒಗ್ಗಟ್ಟಾಗೀವಿ. ಈ ಸಮಾಜನ ಏನೈತಿ ಮುನ್ನಡೆಸ್ಕೊಂಡು ಹೋಗೋ ಶಕ್ತಿ ಬಸವಜಯ ಮೃತ್ಯುಂಜಯ ಸ್ವಾಮಿಗಳಿಗೆ ಐತಿ. ನಾವು ಇವತ್ತು ಸೂರ್ಯಚಂದ್ರ ಇವರವರಿಗೂ ನಮ್ಮ ಸ್ವಾಮೀಜಿ ಪಂಚಮಸಾಲಿ ಜಗದ್ಗುರು ಸ್ವಾಮೀಜಿ ಬಸವಜಯ ಮೃತ್ಯುಂಜಯವರು ಅವರಿಗೆ ನಾವು ಬೆಂಬಲವಾಗಿರ್ತೀವಿ. ಇನ್ನೊಂದು ಟ್ರಸ್ಟ್ನವ್ರಿಗೆ ನಮ್ಮ ವಿನಂತಿ ಏನಪ್ಪ ಅಂದ್ರೆ, ಇವತ್ತು ಈ ರಾಜ್ಯದೊಳಗೆ ಎಲ್ಲರೂ ಕೂಡಿ ನಮ್ಮ ಸಮಾಜ ಅನ್ನೋದನ್ನು ಏನನ್ನೋ ತೋರಿಸ್ಕೊಟ್ಟಿರಿ, ಅದನ್ನು ನಾಲ್ಕು ಗೋಡೆಗಳ ಮಧ್ಯೆ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೋರಿ. ಇದನ್ನ ಒಂದು ರಾಜ್ಯದ ಸಮಸ್ಯೆ, ಒಂದು ಇದರ ಸಮಸ್ಯೆ ಮಾಡಕ್ ಹೋಗ್ಬಿಡ್ರಿ. ದಯವಿಟ್ಟು ಎಲ್ಲರೂ ಒಗ್ಗಟ್ಟು ಮೂಡಿಸೋದು. ಜೈ ಪಂಚಮಸಾಲಿ, ಜೈ ಜೈ ಪಂಚಮಸಾಲಿ.
ಅಣ್ಣ, ರಾಜ್ಯದಲ್ಲಿ ಕೂಗೈತಿ ಶ್ರೀಗಳ ಬದಲಾವಣೆ ಮಾಡ್ಬೇಕಂತ, ಅಂಥವ್ರಿಗೆಲ್ಲ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ, ಶ್ರೀಗಳ ಬದಲಾವಣೆ ಯಾವುದೇ ಕಾರಣಕ್ಕೂ ಇಲ್ಲ. ನಾ ಮೊದಲೇ ಹೇಳ್ಬಿಟ್ಟೆ, ಸೂರ್ಯಚಂದ್ರ ಇರುವವರೆಗೂ ಇಡೀ ಸಮಾಜ, ನಾನು ಒಬ್ಬನೇ ಅಲ್ಲ, ಕರ್ನಾಟಕ ರಾಜ್ಯದಾಗಿರೋ ಕಟ್ಟ ಕಡೆ ಗ್ರಾಮೀಣದಾಗಿರೋಂಥ ಪಂಚಮಸಾಲಿಗೂ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಸೂರ್ಯಚಂದ್ರ ಇರೋರಿಗೆ ಅವರೊಬ್ಬರೇ ಸ್ವಾಮೀಜಿ, ಬದಲಾವಣೆನ ಪ್ರಶ್ನೆ ಇಲ್ಲ. ಆ ಟ್ರಸ್ಟ್ನರ್ ಏನೈತಿ, ನಾಲ್ಕು ಗೋಡೆಗಳ ಮಧ್ಯೆ ಕುಂತು ಇದನ್ನ ನಮ್ಮ ಸಮಸ್ಯೆಯನ್ನ ಬಯಲಿಗಿಟ್ಟು ಮಾತಾಡೋದು ಅವಶ್ಯ ಇಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಹಿರಿಯರು ಕುಂತು ಬಗೆಹರಿಸ್ಕೋಬೇಕು.
ಈಗ ಹಿಂದೆ
ಇದಾಗೇನು ದೊಡ್ಡ ಸಮಸ್ಯೆ ಇಲ್ಲ. ಅಜ್ಜರು ಯಾವುದೇ ತಪ್ಪು ಮಾಡಿಲ್ಲ, ಈ ಸಮಾಜನೂ ಯಾವುದೇ ತಪ್ಪು ಮಾಡಿಲ್ಲ. ಅವರು ಟ್ರಸ್ಟ್ನವ್ರಿಗೇನು ಅವ್ರವ್ರ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಅದಾವು, ಅವನ್ನ ಅವ್ರು ಬಗೆಹರಿಸ್ಕೊಳ್ಳಿ. ಆದ್ರೆ ಸ್ವಾಮೀಜಿಯವ್ರ ಬದಲಾವಣೆ ಯಾವುದೇ ಕಾರಣಕ್ಕೂ ಇಲ್ಲ. ಅವರು ಭಕ್ತರು ಸ್ವಾಮೀಜಿ, ಟ್ರಸ್ಟಿನ ಸ್ವಾಮೀಜಿ ಅಲ್ಲ.
ಈಗ ಹಿಂದೆ ಇದ್ದ ಅಧ್ಯಕ್ಷರನ್ನು ದಿಢೀರನೆ ಬದಲಾವಣೆ ಆಗೈತಿ. ಹುನಗುಂದ ಮತಕ್ಷೇತ್ರ ಹೆಸರನ್ನು ಟ್ರಸ್ಟ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಅದಕ್ಕೆ ತಮ್ಮ ಅಭಿಪ್ರಾಯ ಸರ್?
ಈಗ ನಮ್ಮ ಕರ್ನಾಟಕ ರಾಜ್ಯದ್ದು ಈ ಮುಂಚೆ ಪ್ರಭಾನ ವಂಶಕಟ್ಟೆ ಇದ್ದರು. ಈಗ ಏನೈತಿ, ವಿಜಯಾನಂದ ಕಾಶಪ್ಪನವ್ರಾಗ್ಯಾರ. ಅವ್ರಿಗೆ ನಾ ಮೊದಲನೇದಾಗಿ ಇವತ್ತು.